ಕಾಮಗಾರಿ ಪೆದ್ದವಂಕ ಅನ್ನುವಂಥ ಆ, ಏನು ಈ ಕೆಲಸ ವರ್ಕ್, ಈ ವರ್ಕು ಎಂಟು ಲಕ್ಷ ಎಂಟು ಲಕ್ಷ ಅದರ ವ್ಯಾಲ್ಯೂ ಖರ್ಚು ಮಾಡಿರೋದು ಬಹುಶಃ ಎರಡು ಲಕ್ಷ, ಅದಕ್ಕೊಂದು ಇಪ್ಪತ್ನಾಲ್ಕು ಲಕ್ಷ ತನಕ ಕ್ಲೈಮ್ ಮಾಡಿದ್ದಾರೆ.
ಎಷ್ಟುದು?
ಕೆಲಸ ಪೂರ್ತಿ ಮಾಡಿಲ್ಲ. ಗುರುವಾರ ಬೆಳಗ್ಗೆ ಹತ್ತು ಗಂಟೆಗೆ ಕಡದನಮರಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯದ ಮುಂದೆ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಜನಸಾಮಾನ್ಯರ ಹಕ್ಕುಗಳಿಗಾಗಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಜನಸಾಮಾನ್ಯರಿಗಾಗಿ ನ್ಯಾಯ ಒದಗಿಸೋದಕ್ಕಾಗಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಜನಸಾಮಾನ್ಯರನ್ನ ನಾವು ಮನಸ್ಫೂರ್ತಿಯಾಗಿ ತಾವುಗಳು ಭಾಗವಹಿಸಿ ತಮ್ಗೆ ಆಕ ಆಗ್ತಾ ಇರುವಂಥ ಅನ್ಯಾಯಗಳನ್ನ ತಿಳಿಸಿ, ಅಧಿಕಾರಿಗಳು ದಲ್ಲಾಳಿಗಳ ಜೊತೆ ಸೇರಿ ಮಾಡ್ತಾ ಇರ್ತಕ್ಕಂಥ ಹಣ, ಸರ್ಕಾರದ ಹಣ ದುರುಪಯೋಗದ ಬಗ್ಗೆ ತಾವುಗಳು ಮಾತಾಡಬೇಕು. ನಮ್ಗೆ ಯಾಕೆ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಡಿ ಕೆಲಸಗಳು ಸಿಗ್ತಾ ಇಲ್ಲ, ಯೋಜನೆಗಳಲ್ಲಿ ಯಾಕೆ ನಮಗೆ ಅನುದಾನ ಸಿಗ್ತಾ ಇಲ್ಲ, ಯಾಕೆ ನಮ್ಮ ಜಮೀನಿಗೆ ಸಂಬಂಧಿಸಿದಂಥ ಕೆಲಸ ಕಾರ್ಯಗಳು ಸಿಗ್ತಾ ಇಲ್ಲ, ಯಾಕೆ ಸರ್ಕಾರದ ದುಡ್ಡನ್ನು ಅಧಿಕಾರಿಗಳು ಮತ್ತು ದಲ್ಲಾಳಿಗಳು ದುರುಪಯೋಗ ಪಡಿಸ್ತಾ ಇದ್ದಾರೆ, ಇದನ್ನ ಪ್ರಶ್ನೆ ಮಾಡಬೇಕು. ದಯವಿಟ್ಟು ಜನಸಾಮಾನ್ಯರೇ ಬನ್ನಿ, ನನ್ನ ಜೊತೆ ಕೈ ಜೋಡಿಸಿ ಅಂತೇಳಿ ಮನವಿ ಮಾಡ್ತಾ ಇದ್ದೀನಿ. ಅಧಿಕಾರಿಗಳು, ದಲ್ಲಾಳಿಗಳು, ಇವರು ದಲ್ಲಾಳಿಗಳು ಯಾವ ಥರ ಇದ್ದಾರೆ ಅಂತಂದ್ರೆ, ಒಂದು ಸ್ಕೂಲ್ ಕಾ ಸ್ಕೂಲ್ ಜಾಗದಲ್ಲಿ ಡೈರಿನ ಕಟ್ಟಿರ್ತಾರೆ, ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂತಹ ಅನೇಕ ಮರಗಿಡಗಳನ್ನ ಕಡಿದಿರ್ತಾರೆ. ಅಂಥವ್ರ ಜೊತೆ ಅಮ್ಮ ಅದೇ ರೀತಿ ದೇವಸ್ಥಾನದ ಕಲ್ಯಾಣಿಯನ್ನ, ಸನಾತನ ಕಾಲದಿಂದಲೂ ಬಂದಿರತಕ್ಕಂತಹ ಕಲ್ಯಾಣಿಯನ್ನ ಮುಚ್ಚಿಸಿ ಯಾರು ಆಕ್ರ ಆಕ್ರಮಿಸಿಕೊಂಡಿರ್ತಾರೆ ಜಾಗವನ್ನ, ಅಂಥವ್ರು ಇವತ್ತು ದಲ್ಲಾಳಿಗಳಾಗಿ ಪಂಚಾಯಿತಿ ಆಫೀಸುಗಳಲ್ಲಿ ತಯಾರಾಗಿದ್ದಾರೆ. ಇವರ ಜೊತೆ ಪಂಚಾಯಿತಿ ಅಧಿಕಾರಿಗಳು ಮತ್ತು ಪಿ ಡಬ್ಲ್ಯೂ ಡಿ ಅಧಿಕಾರಿಗಳು ದಲ್ಲಾಳಿಗಳು ಮಾಡಿಕೊಂಡಾಗಿ ಅವ್ರಿಗೆ ಕಾಂಟ್ರಾಕ್ಟ್ ಕೊಡ್ತಕ್ಕಂಥದ್ದು. ಜನಸಾಮಾನ್ಯರಿಗೆ ಅವಶ್ಯಕತೆ ಇದೆ. ಇವತ್ತು ಜನಸಾಮಾನ್ಯರನ್ನ ವಿಪರೀತವಾದಂಥ ಲಂಚ ಇಸ್ಕೊಂಡು ಅವ್ರ ಕೆಲಸಗಳು ಮಾಡ್ತಾ ಇಲ್ಲ. ಇವರ ಪರ್ಸೆಂಟೇಜ್ ಇವತ್ತು ಅರವತ್ತು ಪರ್ಸೆಂಟ್ಗಿಂತ ಜಾಸ್ತಿ ದಾಟಿದೆ ಲಂಚದ ಪರ್ಸೆಂಟೇಜ್. ಅಧಿಕಾರಿಗಳು ದಲ್ಲಾಳಿಗಳಿಗೆ ರೆಸ್ಪೆಕ್ಟ್ ಕೊಡ್ತಾ ಇದ್ದಾರೆ, ಜನಸಾಮಾನ್ಯರಿಗೆ ಮರ್ಯಾದೆ ಕೊಡ್ತಾ ಇಲ್ಲ. ಜನಸಾಮಾನ್ಯರನ್ನ ಲಂಚ ಇಸ್ಕೊಂಡು ನೂರು ಸರಿ ತಿರುಗಾಡಿಸ್ತಾರೆ, ಯಾವುದೇ ರೀತಿಯ ಕೆಲಸ ಆಗೋದಿಲ್ಲ. ಹಾಗಾಗಿ ದಿನಾಂಕ ಇಪ್ಪತ್ತಾರು ಗುರುವಾರ ಬೆಳಗ್ಗೆ ಹತ್ತು ಗಂಟೆಗೆ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಪ್ರತಿಭಟನೆಯನ್ನ ಶಾಂತ ಸ್ವರೂಪವಾಗಿ ಮಾಡ್ತಾ ಇದ್ದೀವಿ, ಶಾಂತ ರೀತಿಯಲ್ಲಿ ಮಾಡ್ತಾ ಇದ್ದೀವಿ. ಪಂಚಾಯಿತಿ ಆಫೀಸ್ ಮುಂದೆನೆ, ಕಡದನಮರಿ ಪಂಚಾಯಿತಿ ಆಫೀಸ್ ಮುಂದೆ, ಕಡದನಮರಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯದ ಮುಂದೆ ಬೃಹತ್ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಸರಿಸುಮಾರು ನೂರು ಜನ ಸೇರುವ ಸಾಧ್ಯತೆ.